ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇದೇ ಒಂದು ಸೆಪ್ಟೆಂಬರ್ ವಿಶೇಷವಾಗಿ ನವರಾತ್ರಿ ಹಬ್ಬದ ಸಂದರ್ಭವಾಗಿರೋದ್ರಿಂದ ಮಿಥುನ ರಾಶಿಯವರ ಜೀವನದಲ್ಲಿ ಅನೇಕ ರೀತಿಯ ವಿಶೇಷವಾದ ಘಟನೆಗಳು ಸಂಭವಿಸುತ್ತದೆ. ರಾತ್ರಿ ಸಮಯದಲ್ಲಿ ಇವರ ಮನೆಯಲ್ಲಿ ಯಾವ ದೇವರ ಶಕ್ತಿ ಇವರನ್ನು ಕಾಪಾಡ್ತಾ ಇದೆ, ಇವರ ಮನೆಯಲ್ಲಿ ನಡೆಯುತ್ತಿರುವಂತಹ ರಹಸ್ಯಗಳಾದರೂ ಏನು, ಇವೆಲ್ಲ ಮಾಹಿತಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದ್ಭುತವಾಗಿರುವಂತಹ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಿರುವಂತಹ ಮಿಥುನ ರಾಶಿಯವರ ಮನೆಯಲ್ಲಿ ರಹಸ್ಯವಾಗಿ ಅಕ್ಟೋಬರ್ ಒಂದು, ಎರಡು, ಮೂರು, ನಾಲ್ಕು, ಐದನೇ ತಾರೀಕು, ಆರನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ಘಟನೆಗಳು ಜರುಗುತ್ತೆ, ಆ ಅದ್ಭುತವಾದರೂ ಏನು, ಯಾವ ರೀತಿ ಇವರ ಜೀವನದ ಕಷ್ಟಗಳಿಂದ ಹೊರಗೆ ಬರ್ತಾರೆ, ಆ ದೈವಿಕ ಶಕ್ತಿ ಇವರನ್ನು ಯಾವ ರೀತಿ ಕಾಪಾಡುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇದೇ ಅಕ್ಟೋಬರ್ ಒಂದನೇ ತಾರೀಕು ಆಯುಧ ಪೂಜೆ ಹಬ್ಬ ಇರೋದ್ರಿಂದ, ವಿಜಯದಶಮಿ ಕೂಡ ಇರೋದ್ರಿಂದ ಇವರ ಬಾಳು ಬಂಗಾರವಾಗುವ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರ ಜೀವನದ ದಿಕ್ಕೇ ಬದಲಾಗುತ್ತೆ. ಪಟ್ಟಂತಹ ಕಷ್ಟ ಪರಿಶ್ರಮ ಎಲ್ಲವೂ ಕೂಡ ದೂರವಾಗಿ ಇನ್ನು ಮುಂದೆ ಸೋಲೇ ಇಲ್ಲದ ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತಾರೆ. ಹಾಗಾದರೆ ಮಿಥುನ ರಾಶಿಯವರು ನೀವು ಕೂಡ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ. ಮಿಥುನ ರಾಶಿಯವರು ಚುರುಕು ಮನಸ್ಸಿನವರಾಗಿದ್ದು ಹೊಸ ವಿಚಾರಗಳನ್ನು ಶೀಘ್ರವಾಗಿ ಅಳವಡಿಸಿಕೊಳ್ಳುವಂತಹ ಸ್ವಭಾವವನ್ನು ಹೊಂದಿರ್ತಾರೆ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ನವರಾತ್ರಿ ಸಂದರ್ಭ ಶಕ್ತಿ ಮತ್ತು ದೇವಾನುದೇವತೆಗಳ ಆಶೀರ್ವಾದ ಈ ಭೂಮಿಯ ಮೇಲೆ ಇತ್ತು. ಅದೇ ರೀತಿಯಾಗಿ ಅಕ್ಟೋಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ತಾರೀಕಿನವರೆಗೂ ಕೂಡ ವಿಶೇಷವಾಗಿ ಆಯುಧ ಪೂಜೆ, ವಿಜಯದಶಮಿ ಹಬ್ಬ ಇರೋದ್ರಿಂದ ಈ ರಾಶಿಯವರ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನು ತರಬಲ್ಲದು. ಈ ಸಮಯದಲ್ಲಿ ಮಾನಸಿಕವಾಗಿ ಚುರುಕುತನ ಹೆಚ್ಚಾಗಿ ಹೊಸ ಯೋಜನೆಗಳನ್ನು ಕೈಗೊಳ್ಳುವ ಮನಸ್ಸು ಮೂಡುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಬರಬಹುದು. ಆತ್ಮವಿಶ್ವಾಸದಿಂದ ಕಾರ್ಯನಿರ್ವಹಿಸುವುದು ಅಗತ್ಯ. ಬುದ್ಧಿ ಪ್ರಭಾವದಿಂದ ಮೇಲಾಧಿಕಾರಿಗಳ ಮೆಚ್ಚುಗೆ ದೊರಕುವ ಸಾಧ್ಯತೆ ಇದೆ. ಆರ್ಥಿಕ ವಿಷಯಗಳಲ್ಲಿ ಚಾತುರ್ಯದಿಂದ ನಿರ್ಧಾರವನ್ನು ತೆಗೆದುಕೊಳ್ತೀರಾ. ಈ ಸಂದರ್ಭದಲ್ಲಿ ಎಲ್ಲದರಿಂದಲೂ ಕೂಡ ನೀವು ಲಾಭವನ್ನು ಪಡ್ಕೊಳ್ತೀರಾ. ಯಾವ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ವಿಶೇಷವಾದ ಲಾಭದ ಸೂಚನೆ ಸಿಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ಅದ್ಭುತವಾದ ಘಟನೆಗಳು ನಡೀತಾ ಹೋಗುತ್ತೆ. ಮನೆಯಲ್ಲಿ ಮನಸ್ತಾಪಗಳು ದೂರವಾಗುತ್ತೆ. ನೀವು ದೈವಿಕ ಶಕ್ತಿಯ ಅನುಭವವನ್ನು ಈ ಒಂದು ಸಂದರ್ಭದಲ್ಲಿ ಪಡ್ಕೊಳ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಂದರ್ಭ ನಿಮಗೆ ಲಾಭ ಹಾಗೂ ಶುಭದಾಯಕ. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಏಕಾಗ್ರತೆ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಫಲಿತಾಂಶ ಉತ್ತಮವಾಗಿರುವುದರಿಂದ ಕುಟುಂಬದಲ್ಲಿ ಸಂತೋಷದ ಸುದ್ದಿ ಕೇಳಿಬರುತ್ತೆ. ಸ್ನೇಹಿತರ ಜೊತೆಗೆ ಸಹಕಾರ ದೊರೆಯೋದ್ರಿಂದ ಹಳೆಯ ಸಾಲಗಳನ್ನು ಕೂಡ ಪುನಃ ತೀರಿಸ್ಕೊಳ್ಬಹುದು. ಹೊಸದಾದ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸಿಕೊಂಡು ಹೊಸ ಬಿಸ್ನೆಸ್ಸನ್ನು ಆರಂಭ ಮಾಡಬೇಕು ಅಂತ ವ್ಯಕ್ತಿಗಳಿಗೆ ಕೂಡ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ.
ಸರ್ವಶಕ್ತ ದೇವತೆಯಾದಂತಹ ದೇವಾನುದೇವತೆಗಳಿಗೆ ದೇವಿಯಾದಂತಹ ಮಹಾಶಕ್ತಿ ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ಕೂಡ ನಿಮ್ಮ ಮೇಲೆ ಬೀಳ್ತಾ ಇರೋದ್ರಿಂದ ಎಲ್ಲ ರೀತಿಯ ಟೆನ್ಷನ್ಗಳು, ಒತ್ತಡಗಳು ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಇರುವಂತಹ ಆರೋಗ್ಯ ಸಮಸ್ಯೆಗಳು ದೂರವಾಗೋದ್ರಿಂದ ಕುಟುಂಬದಲ್ಲಿ ಮಾತಿನ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಯಾವುದೇ ಒಂದು ತೊಂದರೆ ಬಂದರೂ ಕೂಡ ನೀವು ನಿವಾರಿಸಿಕೊಳ್ಳೋದಕ್ಕೆ ತಾಳ್ಮೆಯನ್ನು ಮೂಲ ಮಂತ್ರವಾಗಿ ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಜಗಳವಾಡೋದ್ರಿಂದ ನಿಮ್ಮ ಸಂಬಂಧಗಳು ಕೆಡುತ್ತೋ ಹೊರತು ನಿಮ್ಮ ಜೀವನದಲ್ಲಿ ಯಾವುದೂ ಸರಿ ಹೋಗೋದಿಲ್ಲ. ಯಾವುದೇ ಹಣಕಾಸಿನ ವಿಚಾರದಲ್ಲೂ ಕೂಡ ಅಲಕ್ಷ್ಯವನ್ನು ತೋರಿಸಬೇಡಿ. ಅನಿರೀಕ್ಷಿತವಾದ ಖರ್ಚುಗಳು ಹೆಚ್ಚಾಗ್ತಾ ಹೋಗುತ್ತೆ. ಜೀವನದಲ್ಲಿ ಕೆಲವೊಂದಿಷ್ಟು ಬಾರಿ ಮನಸ್ಸಿಗೆ ಒತ್ತಡ, ಭಾರವನ್ನು ಉಂಟು ಮಾಡಬಹುದು. ಇನ್ನು ಮಿಥುನ ರಾಶಿಯವರು ಶುಭ ಫಲಗಳನ್ನೇ ಹೆಚ್ಚು ಅನುಭವಿಸಬಲ್ಲರು. ಈ ಒಂದು ಅಕ್ಟೋಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ತಾರೀಕಿನವರೆಗೂ ಕೂಡ ಇವರು ಶುಭ ಘಟನೆಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡೋದ್ರಿಂದ ಇವರ ಜೀವನದಲ್ಲಿ ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ತಾ ಹೋಗ್ತಾರೆ. ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತಾರೆ. ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ಶುಭ ಅಂಶಗಳಲ್ಲಿ ಈ ಒಂದು ತಿಂಗಳಲ್ಲಿ ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಸ್ನೇಹಿತರ ಸಹಾಯ, ಹಿರಿಯರ ಮಾರ್ಗದರ್ಶನ ಮತ್ತು ಕುಟುಂಬದ ಬೆಂಬಲ ಸಿಗೋದ್ರಿಂದ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಏಕಾಗ್ರತೆ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಅಶುಭ ತೊಂದರೆಗಳಿಂದ ಪರಿಹಾರ ಸಿಗೋದಕ್ಕೆ ಸಣ್ಣ ಪುಟ್ಟ ಪರಿಹಾರವನ್ನು ವಿಡಿಯೋದ ಕೊನೆಯಲ್ಲಿ ತಿಳಿಸಿಕೊಡ್ತೇವೆ. ಆ ಒಂದು ಅನುಷ್ಠಾನವನ್ನು ನಿಮ್ಮ ಜೀವನದಲ್ಲಿ ಅನುಸರಿಸೋದ್ರಿಂದ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಯಾವ ರೀತಿ ಬಗೆಹರಿಸ್ಕೊಳ್ಬೇಕು ಎನ್ನುವಂತಹ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಇನ್ನು ಹಣಕಾಸಿನಲ್ಲಿ ಅಕಸ್ಮಾತ್ತಾಗಿ ಲಾಭ ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಒತ್ತಡ ಮುಕ್ತ ಜೀವನ ನಿಮ್ಮದಾಗುತ್ತೆ. ಇನ್ನು ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ನೀವು ಈ ಒಂದು ಸಂದರ್ಭದಲ್ಲಿ ಅತ್ಯುತ್ತಮವಾದ ಬಂಪರ್ ಲಾಭವನ್ನು ಪಡ್ಕೊಳ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮಿಥುನ ರಾಶಿಯವರಿಗೆ ಹೊಸ ಅವಕಾಶಗಳ ಸುರಿಮಳೆ ಸುರಿತಾ ಹೋಗುತ್ತೆ. ನಿಮ್ಮ ಸಂಭಾಷಣೆಯ ಕೌಶಲ್ಯ, ಬುದ್ಧಿವಂತಿಕೆ ಮತ್ತು ಚುರುಕುತನದಿಂದ ಸಹೋದ್ಯೋಗಿಗಳ ಮೆಚ್ಚುಗೆಯನ್ನು ಪಡ್ಕೊಳ್ತೀರಾ. ಹೊಸ ಪ್ರಾಜೆಕ್ಟ್ಗಳು, ಹೊಸ ಜವಾಬ್ದಾರಿಗಳು ನಿಮ್ಮ ಕೈಗೆ ಸಿಗುತ್ತೆ. ಹೊಸ ಸಂಪರ್ಕಗಳು ವೃತ್ತಿ ಜೀವನದಲ್ಲಿ ಮುನ್ನಡೆಯನ್ನು ತರುತ್ತೆ. ಅಷ್ಟೇ ಅಲ್ಲದೆ ವಿದೇಶಕ್ಕೆ ಹೋಗುವಂತಹ ಆಸೆ ಏನಾದರೂ ಇದ್ದರೆ ಈ ಒಂದು ಸಂದರ್ಭದಲ್ಲಿ ಹಳೆಯ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ದೊರೆಯುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಹುದ್ದೆ ಏರಿಕೆ, ಮೇಲಧಿಕಾರಿಗಳ ಮೆಚ್ಚುಗೆ ಅಥವಾ ವೇತನ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಸ್ವಂತ ವ್ಯಾಪಾರ ಮಾಡುವವರಿಗೆ ಗ್ರಾಹಕರ ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವಾಗ ಕೂಡ ಯೋಚನೆ ಮಾಡಿ ಮುಂದುವರಿಯೋದು ಉತ್ತಮ. ನಿಮ್ಮ ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಯಾರಾದರೂ ಗುರು ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. ಅಷ್ಟೇ ಅಲ್ಲದೆ ಕೆಲಸದಲ್ಲಿ ಅತಿಯಾದ ಒತ್ತಡದಿಂದ ದೈಹಿಕ ಶ್ರಮ ಹೆಚ್ಚಾಗಬಹುದು. ಹೊಸ ಕೆಲಸ ಹುಡುಕುತ್ತಿರುವಂಥವರಿಗೆ ಧೈರ್ಯ ಕಳೆದುಕೊಳ್ಳದೆ ನಿರಂತರವಾಗಿ ಶ್ರಮಿಸಿದರೆ ಕಾಲ ಕೂಡಿ ಬರುತ್ತೆ.
ನಿರಂತರ.
ಉತ್ತಮವಾದ ಉದ್ಯೋಗ ಅವಕಾಶ ನಿಮಗೆ ಸಿಗುವಂತಹ ಸಮಯ ಇದಾಗಿದೆ. ಒಟ್ಟಿನಲ್ಲಿ ವೃತ್ತಿ ಜೀವನದಲ್ಲಿ ಬದಲಾವಣೆ, ಬೆಳವಣಿಗೆ, ಸಾಕಷ್ಟು ರೀತಿಯ ಸಮತೋಲನ ಜೀವನ ಈ ರಾಶಿಯವರ ಹಣಕಾಸು ಮತ್ತು ಆರ್ಥಿಕ ಪರಿಸ್ಥಿತಿ ಬಲಪಡಿಸ್ಕೊಳ್ಳೋದ್ರಿಂದ ನೆಮ್ಮದಿಯ ವಾತಾವರಣವನ್ನು ಕಂಡುಕೊಳ್ತಾರೆ. ಹಣಕಾಸಿನ ದೃಷ್ಟಿಯಿಂದ ಕೂಡ ಈ ಒಂದು ಸಂದರ್ಭ ಹೆಚ್ಚು ಪ್ರಭಾವದಿಂದ ಕೂಡಿರುತ್ತೆ. ಲಾಭದ ಅವಕಾಶಗಳು ಹೆಚ್ಚಾಗ್ತಾ ಹೋಗುತ್ತೆ. ಹೊಸ ಒಪ್ಪಂದಗಳನ್ನು ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಈ ಒಂದು ಸಂದರ್ಭ ಸೂಕ್ತವಾಗಿದೆ ಅಂತ ಹೇಳಬಹುದು. ಇನ್ನು ಮಿಥುನ ರಾಶಿಯಲ್ಲಿರುವಂತಹ ಜನರಿಗೆ ಮದುವೆ ಆಗಿಲ್ಲ ಅಂತ ಅಂದರೆ ಈ ಒಂದು ಸಂದರ್ಭದಲ್ಲಿ ಉತ್ತಮವಾದ ಕಂಕಣ ಬಗ್ಗೆ ಕೂಡ ಕೂಡಿ ಬರುತ್ತೆ. ಅತಿಯಾದ ದೈಹಿಕ ಶ್ರಮವನ್ನು ಈ ಒಂದು ಸಂದರ್ಭದಲ್ಲಿ ಪಡ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ಏನೇ ಒಂದು ಮನಸ್ಸಲ್ಲಿ ಆಸೆ ಪಟ್ಟರೂ ಕೂಡ ಅದು ಬಂದು ಕೈ ಸೇರುವಂತಹ ಸಮಯ ಇದಾಗಿದೆ. ನಿಮ್ಮ ಆರೋಗ್ಯ ಎಲ್ಲವೂ ಕೂಡ ಉತ್ತಮವಾಗಿರುತ್ತೆ. ಆದರೆ ಈ ಒಂದು ಸಂದರ್ಭದಲ್ಲಿ ಯೋಗ ಮತ್ತು ಧ್ಯಾನದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು. ನಿಮ್ಮ ಜೀವನದಲ್ಲಿ ಆರೋಗ್ಯ ಸುಧಾರಣೆಯನ್ನು ನೀವು ಪ್ರಥಮ ಸ್ಥಾನವಾಗಿ ಇಟ್ಕೊಳ್ಬೇಕು. ಹಣಕಾಸಿನ ಪರಿಸ್ಥಿತಿಯನ್ನು ಉತ್ತಮವಾಗಿಸ್ಕೊಳ್ತಾ ಹೋಗ್ತೀರಾ. ಈ ಒಂದು ಸಂದರ್ಭದಲ್ಲಿ ಆಹಾರದಲ್ಲಿ ಹೆಚ್ಚು ಎಣ್ಣೆ ಪದಾರ್ಥಗಳನ್ನು ತ್ಯಜಿಸೋದು ಉತ್ತಮ. ಉಪ್ಪು, ಖಾರ, ಈರುಳ್ಳಿ, ಬೆಳ್ಳುಳ್ಳಿ ಹಾಕಿರುವಂಥ ಆಹಾರವನ್ನು ಸೇವಿಸದೆ ಸಾತ್ವಿಕ ಆಹಾರವನ್ನು ಸೇವಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಆರೋಗ್ಯವು ಕೂಡ ವೃದ್ಧಿಯಾಗ್ತಾ ಹೋಗುತ್ತೆ. ಯಾವುದೇ ತೊಂದರೆಗಳಿದ್ರೂ ಕೂಡ ಎಲ್ಲವೂ ಸರಿ ಹೋಗುತ್ತೆ. ಇನ್ನು ಮಾನಸಿಕವಾಗಿ, ದೈಹಿಕವಾಗಿ ನೀವು ಸದೃಢರಾಗ್ತಾ ಹೋಗ್ತೀರಾ. ಈ ಒಂದು ತಿಂಗಳಲ್ಲಿ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಯಾವುದೇ ತೊಂದರೆಗಳಿದ್ರೂ ಕೂಡ ಸಮಯಕ್ಕೆ ಸರಿಯಾಗಿ ಎಲ್ಲ ಸರಿ ಹೋಗುತ್ತೆ. ನಿಮ್ಮ ಜೀವನ ಶೈಲಿ ಬಹಳ ಮುಖ್ಯವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಜ್ಞಾನಾಭಿವೃದ್ಧಿಗೆ ಈ ಒಂದು ಸಂದರ್ಭ ಸೂಕ್ತವಾಗಿದೆ. ವಿಶೇಷವಾಗಿ ಒಳ್ಳೆಯ ಜ್ಞಾನವನ್ನು ತಿಳಿದುಕೊಳ್ಳೋಕೆ ಧ್ಯಾನವನ್ನು ಅಭ್ಯಾಸ ಮಾಡಿ, ಒಳ್ಳೆಯ ಪುಸ್ತಕಗಳನ್ನು ಓದೋದು, ದೇವರ ಜಪ ತಪ ಮಾಡೋದು, ನಿಮ್ಮ ಮನಸ್ಸನ್ನು ಆಧ್ಯಾತ್ಮಿಕದ ಕಡೆಗೆ ತಿರುಗಿಸೋದು ಉತ್ತಮ ಅಂತ ಹೇಳಬಹುದು. ಈ ಒಂದು ಸಮಯ ಬುದ್ಧಿ, ಕುತೂಹಲ ಮತ್ತು ವಿಚಾರಶೀಲತೆ ಹೆಚ್ಚಾಗಿರುತ್ತೆ. ಅಧ್ಯಯನದಲ್ಲಿ ಏಕಾಗ್ರತೆ ದೊರೀತಾ ಹೋಗುತ್ತೆ. ಹಳೆಯ ಕಷ್ಟಗಳನ್ನು ಸರಿಪಡಿಸುವ ಸಾಧ್ಯತೆ ಇದೆ. ಈ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಅಶುಭ ಘಟನೆಗಳು ದೂರವಾಗುತ್ತೆ. ಹೊಸ ನೆಮ್ಮದಿಯುತವಾದ ಜೀವನ ಅನ್ನೋದು ಪ್ರಾರಂಭವಾಗುತ್ತೆ. ಉತ್ತಮವಾಗಿರುವಂತಹ ವ್ಯಕ್ತಿಗಳ ಮಾರ್ಗದರ್ಶನದಿಂದ ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆಗಳಿದ್ರೂ ಕೂಡ ಎಲ್ಲವೂ ನಿವಾರಣೆಯಾಗುವಂತಹ ಸಂದರ್ಭವಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ರೂ ಕೂಡ ಈ ಸಂದರ್ಭದಲ್ಲಿ ನಿಮಗೆ ಮಹಾದೇವಿಯಾದ ಪಾರ್ವತಿ ದೇವಿಯ ಸಂಪೂರ್ಣ ಅನುಗ್ರಹ ದೊರೀತಾ ಹೋಗುತ್ತೆ. ಅಕ್ಟೋಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ತಾರೀಕಿನವರೆಗೂ ಕೂಡ ನೀವು ಮಣ್ಣು ಮುಟ್ಟಿದರೂ ಕೂಡ ಬಂಗಾರವಾಗುವ ಸಂದರ್ಭ ಅಂತ ಹೇಳಬಹುದು. ಇಷ್ಟೆಲ್ಲ ಅದೃಷ್ಟವನ್ನು ಜೀವನದಲ್ಲಿ ಕಂಡುಕೊಳ್ಳುವಂತಹ ಈ ರಾಶಿಯವರಿಗೆ ಕೆಲವೊಂದಿಷ್ಟು ಅಶುಭ ಫಲಗಳು ಕಾಡುವ ಒಂದು ತೊಂದರೆಗಳು ಇರೋದ್ರಿಂದ ಕೂಡ ಪರಿಹಾರವನ್ನು ನೀವು ಮಾಡಿಕೊಳ್ಬೇಕಾಗುತ್ತೆ. ಇದು ನವರಾತ್ರಿಯ ಸಂದರ್ಭವಾಗಿರೋದ್ರಿಂದ ಆದಿಶಕ್ತಿ ದೇವಿಯ ದುರ್ಗಾ ಮಾತೆಯ ದೇವಸ್ಥಾನ ನಿಮ್ಮ ಮನೆಯ ಸಮೀಪದಲ್ಲಿದ್ದರೆ ನೀವು ದೇವರಿಗೆ ವಿಶೇಷವಾಗಿ ತುಪ್ಪದ ದೀಪಾರಾಧನೆ ಮಾಡಿಕೊಳ್ಬಹುದು. ಇಲ್ಲ ಬಡವರಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಬಹುದು, ಪ್ರಸಾದವನ್ನು ಹಂಚಬಹುದು. ಈ ರೀತಿಯಾಗಿ ಮಾಡೋದ್ರಿಂದ, ಅನ್ನವನ್ನು ನೀವು ದಾನ ಮಾಡೋದ್ರಿಂದ ಯಾವುದೇ ಕಷ್ಟಗಳು, ನಿಮ್ಮ ಜನ್ಮ ಜನ್ಮದ ಪಾಪಗಳಿದ್ರೂ ಕೂಡ ದೂರವಾಗ್ತಾ ಹೋಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ವೃದ್ಧಿಯನ್ನು ಕಂಡುಕೊಳ್ತೀರಾ. ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ.
ಈ ಸಂದರ್ಭದಲ್ಲಿ ಓಂ ದುರ್ಗಾಯೇ ನಮಃ ಮಂತ್ರವನ್ನು ಜಪಿಸೋದನ್ನು ಮರಿಬೇಡಿ. ಇನ್ನು ದುರ್ಗಾದೇವಿಯ ಯಾವುದೇ ಒಂದು ಮಂತ್ರ ಪಠನೆಯಿಂದ ಕೂಡ ನಿಮ್ಮ ಕಷ್ಟಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭ ದುರ್ಗಾ ಮಾತೆಗೆ ನಿಂಬೆಹಣ್ಣಿನ ಹಾರವನ್ನು ಹಾಕೋದು, ನಿಂಬೆಹಣ್ಣಿನ ದೀಪವನ್ನು ಬೆಳಗಿಸೋದು ತುಂಬ ಶ್ರೇಷ್ಠ ಹಾಗೂ ಉತ್ತಮವಾಗಿರುತ್ತೆ. ಎಲ್ಲ ರೀತಿಯ ಆರ್ಥಿಕ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಸಾಲದ ಸಮಸ್ಯೆ ದೂರವಾಗುತ್ತೆ ಅಂತ ಹೇಳಬಹುದು. ಇಷ್ಟೆಲ್ಲ ಲಾಭವನ್ನು ಮಿಥುನ ರಾಶಿಯವರು ಕಂಡುಕೊಂಡು ರಹಸ್ಯವಾದ ಜೀವನವನ್ನು ನಡೆಸುವಂತಹ ಅದೃಷ್ಟವನ್ನು ಪಡ್ಕೊಳ್ತಾ ಇದ್ದಾರೆ. ನಿಮಗೆ ಯಾವುದೇ ತೊಂದರೆ ಇದ್ರೂ ಕೂಡ ದೇವಿ ತಾನೇ ಮುಂದೆ ನಿಂತು ನಿಮ್ಮನ್ನು ಹೆಜ್ಜೆ ಇಟ್ಟು ನಡೆಸ್ತಾಳೆ. ಇದರಿಂದಾಗಿ ನಿಮಗೆ ಯಾವುದೇ ಕಷ್ಟಗಳು ಮುಂದೆ ಬರೋಕೆ ಸಾಧ್ಯವಿಲ್ಲ. ಕಷ್ಟದ ಜೀವನದಿಂದ ಮುಕ್ತಾಯವನ್ನು ಪಡೆದುಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಶುಭವಾದ ವಿಶೇಷವಾದ ಕಾಲ ನಿಮ್ಮ ಹತ್ತಿರ ಬಂದಿದೆ. ಈ ಒಂದು ವಿಶೇಷ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.